ನಮಸ್ಕಾರ ವೀಕ್ಷಕರೇ, ಜಿರಳೆ ಕಾಟ ಅಂದರೆ ಸಾಮಾನ್ಯವಾಗಿ ಹೆಚ್ಚಿನವರ ಮನೆಯಲ್ಲಿ ಕೂಡ ಇರ್ತದೆ. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಜಿರಳೆ ಕಾಟಕ್ಕೆ ಮನೆಮದ್ದು ಏನಿದೆ ಎಂಬುದನ್ನು ನೋಡ್ಕೊಳ್ಳೋಣ. ನಿಮ್ಮಲ್ಲಿ ಏನಾದರೂ ಜಿರಳೆ ಕಾಟ ಹೆಚ್ಚಾಗಿದೆಯಾ? ಚಿಂತೆ ಬೇಡಿ, ಈ ರೀತಿಯ ಮನೆಮದ್ದುಗಳನ್ನು ಬಳಸಿ ಜಿರಳೆಗಳು ನಾಶ ಆಗ್ತದೆ. ಸಾಮಾನ್ಯವಾಗಿ ಕೆಲವರಿಗೆ ಜಿರಳೆ ಎಂದರೆ ಭಯ. ಆದರೆ ಜಿರಳೆಗಳು ಮನೆಯಲ್ಲಿ ಇದ್ದರೆ ಸಾಕಷ್ಟು ಅನಾರೋಗ್ಯದ ಸಮಸ್ಯೆಗಳು ಕಾಡುತ್ತವೆ ಮತ್ತು ಮನೆ ಕೂಡ ಕೊಳಕಾಗಿದೆ ಎಂಬ ಭಾವನೆಯು ಮೂಡುತ್ತದೆ. ಅದರಲ್ಲಿಯೂ ಮನೆಗೆ ಬಂದಂತಹ ಅತಿಥಿಗಳ ಮುಂದೆ ಜಿರಳೆಗಳೇನಾದರೂ ಕಂಡರೆ ಬಹಳ ಮುಜುಗರವನ್ನು ಉಂಟು ಮಾಡುತ್ತದೆ. ಕೆಲವರು ಜಿರಳೆಗಳ ಕಾಟದಿಂದ ಮುಕ್ತಿ ಹೊಂದಲು ಮಾರ್ಕೆಟ್ನಲ್ಲಿ ದೊರೆಯುವಂತಹ ಕೆಮಿಕಲ್ ಸ್ಪ್ರೇಗಳನ್ನು ಹಾಗೂ ಮದ್ದುಗಳನ್ನು ಬಳಸುತ್ತಾರೆ. ಇದರಿಂದಲೂ ಕೂಡ ಕೆಲವೊಮ್ಮೆ ಜಿರಳೆಗಳು ತೊಲಗುವುದಿಲ್ಲ ಮತ್ತು ಕೆಮಿಕಲನ್ನು ಮನೆಯಲ್ಲಿ ಬಳಸುವುದು ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಆದ್ದರಿಂದ ಇಂದಿನ ವಿಡಿಯೋದಲ್ಲಿ ಜಿರಳೆಗಳನ್ನು ಓಡಿಸಲು ಉತ್ತಮವಾದ ಮನೆಮದ್ದುಗಳು ಯಾವುವು ಎಂಬುದನ್ನು ನೋಡೋಣ. ಮನೆಮದ್ದು ಮೊದಲನೇದಾಗಿ ಏನಂದರೆ ಪುಲಾವ್ ಎಲೆಗಳು ಅಥವಾ ಇದನ್ನೇ ಬೇ ಲೀಫ್ ಅಂತ ಕೂಡ ಹೇಳ್ತಾರೆ. ಈ ಪುಲಾವ್ ಎಲೆಗಳನ್ನು ಪೌಡರ್ ಮಾಡಿಕೊಂಡು ನೀರಿನಲ್ಲಿ ಹಾಕಿ ಇದನ್ನ ಕುದಿಸ್ಬಿಟ್ಟು ಲಿಕ್ವಿಡ್ ಥರ ತಯಾರಿ ಮಾಡಿಕೊಳ್ಬೇಕು. ಈ ಲಿಕ್ವಿಡನ್ನು ಜಿರಳೆಗಳು ಹೆಚ್ಚಾಗಿರುವಂತಹ ಜಾಗಗಳಲ್ಲಿ ಸಿಂಪಡಿಸುವುದರಿಂದ ಇದರ ವಾಸನೆ ಜಿರಳೆಗಳಿಗೆ ಆಗುವುದಿಲ್ಲ, ಜಿರಳೆಗಳು ಮನೆಯಿಂದ ತೊಲಗುತ್ತದೆ. ಇನ್ನು ಎರಡನೇ ಮನೆಮದ್ದು ಏನು ಅಂದರೆ ಬೇವಿನ ಎಲೆಗಳು ಮತ್ತು ಕರ್ಪೂರ. ಬೇವಿನ ಎಲೆಗಳನ್ನು ಒಣಗಿಸಿ ಕರ್ಪೂರದ ಜೊತೆಗೆ ಸೇರಿಸಿಕೊಂಡು ಪುಡಿ ಮಾಡಿ ಇಟ್ಕೊಳ್ಬೇಕು. ಈ ಪುಡಿಯನ್ನು ಜಿರಳೆ ಓಡಾಡುವ ಜಾಗಗಳಲ್ಲಿ ಹಾಕಿದರೆ ಇದರ ಘನವಾದ ವಾಸನೆಯಿಂದ ಜಿರಳೆಗಳ ತೊಂದರೆಯಿಂದ ಮುಕ್ತಿ ಹೊಂದಬಹುದು. ಬೇವಿನ ಎಲೆ ಅಂದರೆ ಕಹಿಬೇವು, ಕರಿಬೇವು ಅಲ್ಲ, ಕಹಿಬೇವು. ಕಹಿಬೇವಿನ ಎಲೆನ ತೆಗೊಳ್ಬೇಕಾಗ್ತದೆ. ಇನ್ನು ಮೂರನೇ ಮನೆಮದ್ದು ಏನು ಅಂದರೆ ಲವಂಗ ಮತ್ತು ಅಡುಗೆ ಸೋಡಾ. ಲವಂಗ ಮತ್ತು ಅಡುಗೆ ಸೋಡಾ ಎರಡನ್ನೂ ಸೇರಿಸಿ ಪೌಡರ್ ಮಾಡಿಕೊಂಡು ಇದರ ಜೊತೆಗೆ ಸ್ವಲ್ಪ ಸಕ್ಕರೆನ ಬೆರೆಸ್ಕೊಳ್ಬೇಕು. ಈ ಪೌಡ್ರನ್ನು ಜಿರಳೆಗಳು ಹೆಚ್ಚಾಗಿರುವಂತಹ ಜಾಗದಲ್ಲಿ ಮತ್ತು ಜಿರಳೆ ಗೂಡು ಕಟ್ಟಿರುವಂತಹ ಜಾಗದಲ್ಲಿ ಹಾಕಿ ಇದನ್ನು ಜಿರಳೆಗಳು ತಿಂದು ಸಾಯುತ್ತವೆ. ಇಂದಿನ ವಿಡಿಯೋ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. ಇನ್ನಷ್ಟು ಒಳ್ಳೆಯ ಮಾಹಿತಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮ್ಮ ದಿನ ಶುಭವಾಗಿ ಇರಲಿ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ, ಆಲಿಸಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ.